ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನು ನಿಮಗೆ ಇವತ್ತು ಒಂದು ರುಚಿಕರವಾದ ಇದೇನಂತ ಹೇಳಿ ಗೊತ್ತಿದೆ ನಿಮ್ಗೆ ಆಲ್ರೆಡಿ, ಸೋಯಾಬೀನ್ ಪಲಾವು ಯಾವ ರೀತಿ ಮಾಡ್ಬೋದು ಅಂತ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಆದರೆ ತುಂಬ ರುಚಿಕರ ಆಗಿರುತ್ತೆ ಇದು. ಹೇಗೆ ಮಾಡ್ಬೋದು, ಏನೇನು ಇಂಗ್ರೀಡಿಯೆಂಟ್ಸ್ ಅಂತ ಹೇಳ್ತಾ ಹೋಗ್ತೀನಿ, ಒಂದೊಂದಾಗಿ ನೋಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಎಲ್ಲೂ ವೀಡಿಯೋ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಬೇಕಂತ ಕೇಳ್ಕೊತಿದ್ದೀನಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಿದ್ದೀನಿ friends. Okay friends, video start ಮಾಡೋಣ ಇವಾಗ. ನೋಡಿ ಫ್ರೆಂಡ್ಸ್, ನಾನು ಇಷ್ಟು ಸೋಯಾಬೀನ್ನ ತಗೊಂಡು ಬಿಸಿನೀರಲ್ಲಿ ಒಂದು ಸ್ವಲ್ಪ ಉಪ್ಪು ಅರಿಶಿನ ಹಾಕಿ ನೆನೆ ನೆಂದಾದಮೇಲೆ ಸ್ವಲ್ಪ ಇನ್ನೊಂದು ಸ್ವಲ್ಪ ನೀರು ಬಸ್ತು ಅದನ್ನು ಮೊದಲಿಗೆ ಎಲ್ಲ ತೊಳೆದು ಮತ್ತು ಇನ್ನೊಂದು ಸ್ವಲ್ಪ ನೀರು ಬೇರೆ ಹಾಕಿ ಕ್ಲೀನಾಗಿ ತೊಳೆದು ಎಷ್ಟು ಸಾಧ್ಯನೋ ಅಷ್ಟು ಹಿಂಡಿಟ್ಕೊಂಡಿದ್ದೀನಿ ನಾನು. ಇದನ್ನು ಹಿಂಡಿಟ್ಕೊಂಡಿದ್ದೀನಿ ಫ್ರೆಂಡ್ಸ್, ನೋಡ್ತಾ ಇರ್ಬೋದು. ಅರಿಶಿನ ಉಪ್ಪು ಹಾಕಿ ಬಿಸಿನೀರೊಳಗೆ ನೆನೆಸಿಟ್ಟಿದ ಸೋಯಾಬೀನನ್ನು ಹಿಂಡಿ ಇಟ್ಕೊಂಡಿದ್ದೀನಿ. ಇದು ಒಂದು ನಾಲ್ಕರಿಂದ ಐದು ಜವಾರಿ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಮತ್ತು ಎರಡು ಟೊಮೊಟೊ ಇದಕ್ಕೆ ತೊಗೊಂಡಿದ್ದೀನಿ. ಇದು ಒಗ್ಗರಣೆ ಕೊಡುವಾಗ ಮಿಕ್ಸಿ ಒಳಗೆ ಹಾಕೋ ಟೊಮೊಟೊನ ಒಂದು ಕಟ್ ಮಾಡ್ಕೊಂಡಿದ್ದೀನಿ. ಇದು ನಾನು ಒಗ್ಗರಣೆ ಕೊ ಹಾಕ್ತೀವಲ್ಲ ಅದಕ್ಕೆ. ಮತ್ತು ಇದು ಬಂದುಬಿಟ್ಟು ಎರಡೂವರೆ ಈ ಮೀಡಿಯಮ್ ಸೈಜ್ ಈರುಳ್ಳಿನ ಉದ್ದಕ್ಕೆ ಹೆಚ್ಕೊಂಡು ಹೆಚ್ಚಿ ಇಟ್ಕೊಂಡಿದ್ದೀನಿ. ಇದು ಅರ್ಧ ಗೆಡ್ಡೆ ಈರುಳ್ಳಿನ ಇದೇನು ಮಿಕ್ಸಿ ಮಾಡೋಕ್ಕೆ ಇಟ್ಕೊಂಡಿದ್ದೀನಿ. ಇವಾಗ ಮಿಕ್ಸಿಗೆ ಏನೇನು ಹಾಕ್ಬೇಕಂತ ಹೇಳ್ತೀನಿ. ಇದು ಇದು ಬೆಳ್ಳುಳ್ಳಿ ನಾಲ್ಕು ಮೀಡಿಯಮ್ ಸೈಜ್ ಜವಾರಿ ಬೆಳ್ಳುಳ್ಳಿ ಹಾಕಿದ್ದೇನ ಮಿಕ್ಸಿಗೆ. ಈಗ ಈ ನಾಟಿ ಟೊಮೊಟೊ ಏನು ಕಟ್ ಮಾಡಿ ಇಟ್ಕೊಂಡಿದ್ದೀನೋ ಅದನ್ನು ಹಾಕ್ತೀನಿ. ಈಗ ಟೊಮೊಟೊ ಹಾಕಿದ್ದೀನಿ ಒಂದು ಟೊಮೊಟೊನ. ಇದು ಎರಡು ಟೊಮೊಟೊ ಈ ಥರ ಉದ್ದಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ. ಇದು ಮಿಕ್ಸಿಗೆ ಹಾಕೋದು ನಾನು ಹೇಳ್ತಾ ಇರೋದು ಇವಾಗ, ನೋಟ್ ಮಾಡ್ಕೊಳ್ಳಿ. ಮತ್ತು ಈಗ ಇವಾಗ ದೊಡ್ಡದು ಈರುಳ್ಳಿ ಅರ್ಧ ಇತ್ತಲ್ಲ ಅದನ್ನು ಹಾಕ್ತೀನಿ. ಈರುಳ್ಳಿ ಹಾಕಿದ್ದೀನಿ ಮಿಕ್ಸಿಗೆ. ಮತ್ತು ಇವಾಗ ಶುಂಠಿ ಹಾಕ್ತೀನಿ. ಈಗ ಶುಂಠಿ ಹಾಕಿದ್ದೀನಿ, ಎರಡು ಇಂಚ್ ಎರಡರಿಂದ ಮೂರು ಇಂಚು ಶುಂಠಿ ಇತ್ತು, ಅದನ್ನು ಹಾಕಿದ್ದೀನಿ. ಇವಾಗ ಮೀಡಿಯಮ್ ಸೈಜ್ ಖಾರದ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಈ ಥರದವು ಗಿಡ್ಡ ಮೆಣಸಿನ್ಕಾಯಿ ಅಂತಾರಲ್ಲ, ಮೂರು ಮೂರು ಹಾಕಿದ್ದೀನಿ ಫ್ರೆಂಡ್ಸ್. ಮತ್ತು ನೆನ್ಪಿಟ್ಕೊಳ್ಳಿ. ಮತ್ತು ಇದಕ್ಕೆ ಅದು ಹಾಕಿದ ನಂತರ ಇದಕ್ಕೆ ಒಂದು ಐದರಿಂದ ಆರು ಅದೇ ಅದೇ ಥರದ ಮೆಣಸಿನ್ಕಾಯಿನ ಈ ಥರ ಉದ್ದಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಮಿಕ್ಸಿಗೆ ಕೊತ್ತಂಬರಿ ಸೊಪ್ಪು ಹಾಕೋಣ.
ನೋಡಿ ಫ್ರೆಂಡ್ಸ್, ಈಗ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಇದನ್ನು ಮಿಕ್ಸಿ ಮಾಡ್ಕೊಂಡು ಬರೋಣ ನಾವೀಗ, ಹೌದಾ? ಇದನ್ನು ಮಿಕ್ಸಿ ಮಾಡ್ಕೊಂಡು ಬರೋಣ. ಇದ್ದದ್ದು ಮತ್ತೆ ತಿರ್ಗಾ ನಾನು ಏನೇನು ಹೇಳಿದ್ದೀನಿ, ಟೊಮೊಟೊ ಈರುಳ್ಳಿ ಹೇಳಿದ್ದೀನಿ, ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇಷ್ಟು ತೊಗೊಂಡಿದ್ದೀನಿ, ಹಸಿಮೆಣ್ಸಿನ್ಕಾಯಿ ಇದ್ದಾವೆ. ಇದು ಮಸಾಲ ಪದಾರ್ಥಗಳು ಇವೆಲ್ಲ. ಇದು ಮರಾಠಿ ಮೊಗ್ಗು, ಚಕ್ರ ಮೊಗ್ಗು, ಮತ್ತು ಲವಂಗ, ಕಾಳುಮೆಣಸು, ಜೀರಿಗೆ, ಮತ್ತು ಚಕ್ಕೆ, ಮತ್ತು ಪಲಾವ್ ಎಲೆ, ಮತ್ತು ಏಲಕ್ಕಿ ಇದ್ದಾವೆ, ಎರಡರಿಂದ ಮೂರು. ಓಕೆನಾ? ಇವಾಗ ಇದನ್ನು ಇದು ಇಷ್ಟು ದೊಡ್ಡ ಒಂದು ಗ್ಲಾಸ್ ಒಳಗೆ ನಾನು ಇಷ್ಟು ತಗೊಂಡಿದ್ದೀನಲ್ಲ, ಇದನ್ನು ನೆನಿಲಿಕ್ಕೆ ಬಿಡೋಣ. ನಾವು ಇವಾಗ ಏನೆಲ್ಲ ರೆಡಿ ಮಾಡ್ತಾಯಿದ್ದೀವಿ, ಇದು ನೆಂದರೆ ಇದು ರೈಸು ಏನು ಪಲಾವ್ ಏನಿರುತ್ತೆ ಉದುದ್ರಾಗೋದಲ್ಲದೆ ಸಾಫ್ಟಾಗಿ ಚೆನ್ನಾಗಿ ಉದುದ್ರಾಗಿರುತ್ತಂತ ಒಂದು ಸ್ವಲ್ಪ ನೆನೆ ನೆನೆಲಿಕ್ಕೆ ಬಿಡೋಣ. ಓಕೆನಾ? ನೋಡಿ ಫ್ರೆಂಡ್ಸ್, ಇವಾಗ ಒಂದು ಪಾತ್ರೆ ಇಟ್ಟಿದ್ದೀನಿ. ಅದಕ್ಕೆ ಸ್ವಲ್ಪ ತುಪ್ಪ ಹಾಕೋಣ. ಒಂದು ಸ್ಪೂನಷ್ಟು ತುಪ್ಪ ಹಾಕ್ತೀನಿ ನಾನು. ಒಂದು ಸ್ಪೂನಷ್ಟು ಹಾಕಿದ್ದೀನಿ. ಇದು ತುಪ್ಪ ನೋಡಿ, ಇದು ನಾನು ಆಕಳು ತುಪ್ಪ ಅಲ್ಲ, ಇದು ಎಮ್ಮೆ ತುಪ್ಪ, ನಾವೇ ಮನೇಲಿ ಮಾ ತಯಾರಿಸಿರೋದು. ಓಕೆನಾ? ಈಗ ತುಪ್ಪ ಹಾಕಿದ್ದೀನಿ. ಈಗ ಮತ್ತೆ ಅದಕ್ಕೆ ಎಣ್ಣೆ ಸೇರಿಸೋಣ. ನೋಡಿ, ಇದಕ್ಕೆ ಇವಾಗ ಎಣ್ಣೆ ಹಾಕಿದ್ದೀನಿ. ತುಪ್ಪ ಹಾಕಿ ಅದ್ರ ಅದ್ರ ಜೊತೆಗೆ ಎಣ್ಣೆ ಸೇರಿಸಿದ್ದೀನಿ. ಇದರೊಳಗೆ ಎರಡು ದೊಡ್ಡದಿದು ಎರಡು ಚೌಟ ಹಾಕಿದ್ದೀನಿ. ಓಕೆನಾ? ಮತ್ತು ಇದಕ್ಕೆ ಇವಾಗ ಮಸಾಲೆ ಪದಾರ್ಥಗಳು ಸೇರಿಸೋಣ. ನೋಡಿ, ಈಗ ಮಸಾಲೆ ಪದಾರ್ಥಗಳು ಸೇರಿಸೋಣ. ಈಗ ಇದಕ್ಕೆ ಈರುಳ್ಳಿ ಸೇರಿಸೋಣ. ಸಾಕು ಇಷ್ಟಂದರೆ ಈಗ ಈರುಳ್ಳಿ ಸೇರಿಸ್ತೀನಿ. ನಾವು ಈರುಳ್ಳಿನ ಏ ಯಾವ ಥರ ಫ್ರೈ ಮಾಡ್ಕೊಳ್ಬೇಕಂದ್ರೆ ಬ್ರೌನ್ ಕಲರ್ ಆಗಬೇಕು, ಅಲ್ಲಿವರೆಗೂ ಅದು ಟೇಸ್ಟ್ ಕೊಡುತ್ತೆ. ಯಾವುದೇ ರೀತಿ ಹಸಿ ವಾಸನೆ ಇರಬಾರ್ದು, ಹಸಿ ಇರಬಾರ್ದು. ಬ್ರೌನ್ ಕಲರ್ ಅಂದರೆ ನಾನು ತೋರಿಸ್ತೀನಿ ಅದಾದಮೇಲೆ. ಓಕೆನಾ? ನೋಡಿ, ನಾನು ಈಗ ಹಸಿ ಮೆಣಸಿನ್ಕಾಯಿ ಹಾಕ್ತೀನಿ. ಓಕೆನಾ? ನೋಡಿ, ಈರುಳ್ಳಿ ಇವಾಗ ಬ್ರೌನ್ ಕಲರ್ ಬಂದಿದೆ ಆಲ್ರೆಡಿ. ಈಗ ನಾವು ಟೊಮೊಟೊ ಸೇರಿಸೋಣ. ಈಗ ಟೊಮೊಟೊ ಒಂದು ತರ್ಟಿ ಸೆಕೆಂಡ್ ಒಂದು ಮಿನಿಟ್ ಫ್ರೈ ಆಗಲಿ. ನಾವು ರುಬ್ಬಿದ ಮಸಾಲ ಸೇರಿಸೋಣ. ನೋಡಿ, ನಾನು ಒಂದು ಕಾಲು ಟೇಬಲ್ ಸ್ಪೂನಷ್ಟು ಅರಿಶಿನ ಸೇರಿಸೋಣ.
ಈಗ ನೋಡಿ, ರುಬ್ಬಿದ ಮಸಾಲೆನ ಸೇರಿಸೋಣ ಇದಕ್ಕೆ. ಬೆಳ್ಳುಳ್ಳಿ, ಶುಂಠಿ, ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು ಎಲ್ಲ. ಇದು ಹಸಿ ವಾಸನೆ ಹೋಗೋವರೆಗೂ ಹಿಂಗೆ ಮಿಕ್ಸ್ ಕೊಡಬೇಕು, ಓಕೆನಾ? ನಾನು ಇವಾಗಲೇ ಉಪ್ಪನ್ನು ಸೇರಿಸೋಣ. ನೋಡಿ, ನಾನು ಇಷ್ಟು ಹಾಕ್ತಿದ್ದೀನಿ, ನೀವು ನೋಡಿಕೊಂಡು ರುಚಿಗೆ ತಕ್ಕಷ್ಟು ಹಾಕ್ ಹಾಕ್ಕೊಳ್ಬೋದು ಉಪ್ಪನ್ನು. ನೋಡಿ, ಈ ಥರ. ನೋಡಿ ಫ್ರೆಂಡ್ಸ್, ನಾನು ಧನಿಯಾ ಪೌಡ್ರು ಎರಡು ಟೇಬಲ್ ಸ್ಪೂನು, ಒಂದು ಟೇಬಲ್ ಸ್ಪೂನು ಗರಂ ಮಸಾಲ. ಗರಂ ಮಸಾಲ ಇಲ್ಲಾಂದರೆ ನಾವು ಚಿಕನ್ ಮಸಾಲನು ಆ್ಯಡ್ ಮಾಡ್ಬೋದು ಫ್ರೆಂಡ್ಸ್, ಅದು ನಿಮ್ಮಿಷ್ಟ, ಓಕೆನಾ? ಈಗ ನೋಡಿ ಫ್ರೆಂಡ್ಸ್, ನಾನು ಸೋಯಾಬೀನ್ ಸೇರಿಸೋಣ ಇದಕ್ಕೆ. ಈಗ ಒಂದು ಮಿಕ್ಸ್ ಕೊಡೋಣ. ಈಗ ನಾನು ಏನು ಮಾಡ್ತೀನಿ ಅಂತಂದರೆ, ಅಕ್ಕಿ ಯಾವುದು ಯಾವ ಗ್ಲಾಸಲ್ಲಿ ಅಕ್ಕಿ ತಗೊಂಡಿದ್ದೀರೋ ಆ ಗ್ಲಾಸಲ್ಲಿ ನಾನು ಎರಡೂವರೆ ಗ್ಲಾಸು ನೀರು ಆ್ಯಡ್ ಮಾಡ್ತೀನಿ. ಯಾಕಪ್ಪ ಅಂತಂದರೆ ಅಕ್ಕಿನ ತುಂಬ ಫುಲ್ಲು ಫುಲ್ಲು ಹಾಕಿದ್ದೆ, ಅದಕ್ಕೋಸ್ಕರ ಇದರಲ್ಲಿ ಎರಡೂವರೆ ಗ್ಲಾಸ್ ನೀರು ಆ್ಯಡ್ ಮಾಡ್ತೀನಿ. ನೋಡಿ, ನಾನು ಯಾಕೆ ಎರಡೂವರೆ ಗ್ಲಾಸ್, ಎರಡು ಗ್ಲಾಸನ್ನೇ ಹಾಕಬೇಕಿತ್ತು. ಯಾಕೆ ಎರಡು ಗ್ಲಾಸ್ ಅಂದರೆ ಇದು ಫುಲ್ಲು ಇದರಲ್ಲಿ ಮೇಲೆ ಒಟ್ಟಿ ಹಾಕಿದ್ನಲ್ವಾ ರೈಸು ಅಕ್ಕಿನ, ಅದಕ್ಕೋಸ್ಕರ ಎರಡೂವರೆ ಗ್ಲಾಸ್ ಹಾಕ್ತೀನಿ, ಓಕೆನಾ? ಓಕೆ, ಇವಾಗ ಸೋಯಾಬೀನು ನೀ ಸೇರಿಸಾಯ್ತು, ನೀರನ್ನು ಸೇರ್ಸ ಆ್ಯಡ್ ಮಾಡಾಯಿತು. ಈಗ ಒಂದು ಕುದಿ ಬರುವಾಗ ನಾವು ಇದಕ್ಕೆ ರೈಸ್ ಆ್ಯಡ್ ಮಾಡೋಣ, ಓಕೆನಾ? ನಾವು ಈಗಲೇ ಉಪ್ಪು ಎಲ್ಲದನ್ನು ಸರಿ ಹೋಗಿದೆ ಅಂತ ನೋಡ್ಕೊಂಡ್ಬಿಡಿ, ಓಕೆನಾ? ನೋಡಿ, ಇವಾಗ ನಾನು ರೈಸ್ ಆ್ಯಡ್ ಮಾಡ್ತೀನಿ ಇದಕ್ಕೆ. ನೋಡಿ, ಈಗ ಒಂದು ಮಿಕ್ಸ್ ಕೊಡೋಣ, ಓಕೆನಾ? ಈಗ ಕುದಿಲಿಕ್ಕೆ ಬಿಟ್ಬಿಡೋಣ. ನೋಡಿ, ಓಕೆ, ಈಗ ಪ್ಲೇಟ್ ಮುಚ್ಚಿ ಕುದಿಲಿಕ್ಕೆ ಬಿಟ್ಬಿಡೋಣ, ಓಕೆನಾ? ಬನ್ನಿ ಫ್ರೆಂಡ್ಸ್, ನೋಡೋಣ ಯಾವ ರೀತಿ ಆಗಿದೆ ಅಂತ. ನೋಡಿ ಫ್ರೆಂಡ್ಸ್, ಆಲ್ರೆಡಿ ಆಗಿದೆ. ಈಗ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋಣ. ರೆಡಿಯಾಗಿದೆ ಫ್ರೆಂಡ್ಸ್ ಇದು.
ನೋಡ್ತಾ ಇರ್ಬೋದು ಫ್ರೆಂಡ್ಸ್ ಯಾವ ರೀತಿ ಆಗಿದೆ ಅಂತ. ತುಂಬಾ ಟೇಸ್ಟ್ ಇರುತ್ತೆ ಫ್ರೆಂಡ್ಸ್. ಈ ಥರ ನೀವು ಮಾಡಿಕೊಳ್ಳಿ. ಯಾಕೆಂದರೆ ಚಿಕನ್ನು ಮಟನ್ನು ಯಾರಿಗಾದ್ರೂ ಇಷ್ಟ ಇದ್ದರೆ ಅವ್ರ ಮನೆಯಲ್ಲಿ ಮಾಡ್ತಾ ಇರೋದಿಲ್ಲ ಅಲ್ವಾ, ಅದಕ್ಕೋಸ್ಕರ ಒಂದು ಸ್ವಲ್ಪ ಪೂಜೆ ಏನಾದರೂ ಇರ್ತತೆ, ಮತ್ತು ಏನಾದ್ರೂ ಅದೇ ದೇವ್ರ ಕಾರ್ಯ ಇರ್ತಾವಲ್ವ, ಅವ್ರಿಗೆ ತಿನ್ನಬೇಕು ಅನಿಸುತ್ತೆ. ಈ ರೀತಿ ಮಾಡಿದರೆ ಚಿಕನ್ನು ಮಟನ್ನು ಯಾವುದು ನೆನಪಾಗೋದಿಲ್ಲ ಅಂತ ಹೇಳ್ತಾ ಈ ರೀತಿ ಮಾಡ್ಕೊಳ್ಳಿ, ತಿನ್ಕೊಳ್ಳಿ ಅಂತ ಹೇಳ್ತೀನಿ friends. Bye bye, thank you, thank you so much. Bye friends.